ಹೊನ್ನಾವರ ತಾಲೂಕಿನ ಅರೆಯಂಗಡಿ ಗ್ರಾಮದಲ್ಲಿರುವ ಶ್ರೀ ಕರಿಕಾನ ಪರಮೇಶ್ವರಿ ದೇವಾಲಯಕ್ಕೆ ಹೋಗಿ ಬರೋಣ. ಇದು ಅರೆಯಂಗಡಿ ಗ್ರಾಮ. ಅರೆಯಂಗಡಿಯಲ್ಲಿದ್ದೇವೆ ನೋಡಿ ಇಲ್ಲಿ. ಇಲ್ಲಿ ಬಸ್ಸಿನ ವ್ಯವಸ್ಥೆ ಸ್ವಲ್ಪ ಕಡಿಮೆ ಇದೆ. ಟೂ ವೀಲರು ಫೋರ್ ವೀಲರ್ ಮಾಡ್ಕೊಂಡು ಹೋಗೋರು ಹೋಗಿ ಬರ್ಬೋದು. ಅರೆಯಂಗಡಿಯಿಂದ ಕರಿಕಾಲಮ್ಮನ ದೇವಾಲಯಕ್ಕೆ ಉಚಿತ ಕಾರಿನ ವ್ಯವಸ್ಥೆಯನ್ನು ಮಾಡಿದ್ದಾರೆ ಸ್ಥಳೀಯ ಭಕ್ತರೊಬ್ಬರು. ಇಲ್ಲಿ ನೋಡಿ, ಹೂವು ವ್ಯಾಪಾರ ಎಲ್ಲ ಈ ಥರ ಟೈಮಲ್ಲಿ ಮಾತ್ರ ಇರ್ತದೆ. ದಸರಾ ಇದು ನವರಾತ್ರಿ ಟೈಮಲ್ಲಿ ಮಾತ್ರ ಇಲ್ಲಿ ಅಂಗಡಿಯನ್ನು ಇಟ್ಕೊಂಡಿರ್ತಾರೆ. ಅಲ್ಲಿ ಸೇವೆ ಕೊಡುವಂಥ ಅರಿಶಿಣ, ಬಳೆ, ಬ್ಲೌಸ್ ಪೀಸ್, ಕುಂಕುಮ ಇದೆಲ್ಲ ಇಟ್ಕೊಂಡು ಮಾರ್ತಾ ಇರ್ತಾರೆ. ನೋಡಿ, ಉಚಿತ ಸೇವೆಯ ಕಾರ್ ರೆಡಿ ಇದೆ. ಇದು ನವರಾತ್ರಿಯಲ್ಲಿ ಮಾತ್ರ. ನೋಡಿ, ಬೆಟ್ಟಕ್ಕೆ ಹೋಗ್ತಾ ಇದ್ದೇವೆ ಈಗ. ಕರಿಕಾಲಮ್ಮನ ದೇವಾಲಯವನ್ನು ಉಳಿದವರೆಲ್ಲ ಕಾಣಿಸಿದ್ದಾರೆ, ಯೂಟ್ಯೂಬಲ್ಲಿ ನೋಡಿರ್ಬೋದು ಈ ಹಿಂದೆ. ಆದರೆ ನವರಾತ್ರಿಯ ಸಂಭ್ರಮ ಹೇಗಿರುತ್ತೆ ಅನ್ನೋದನ್ನು ನಿಮಗೆ ಕಾಣಿಸಲು ನಾನು ನೋಡೋಣ ಅಂತ ಈ ವಿಡಿಯೋ ಮಾಡಿದೆ ನೋಡಿ. ರಾತ್ರಿಯೂ ಇರುತ್ತೆ ಇಲ್ಲಿ, ಬೆಳಿಗ್ಗೆ ರಾತ್ರಿ ಎರಡು ಹೊತ್ತು ಅನ್ನ ಸಂತರ್ಪಣೆ ಇರುತ್ತದೆ, ಅನ್ನ ಪ್ರಸಾದ ಇರುತ್ತದೆ. ನೋಡಿ, ದೇವಾಲಯಕ್ಕೆ ಬಂದೇವೆ. ಅರೆಯಂಗಡಿಯಿಂದ ಮೇಲೆ ನಾಲ್ಕು ಕಿಲೋಮೀಟ್ರು ಎತ್ತರದಲ್ಲಿದೆ, ಅಂದರೆ ರಸ್ತೆಯಲ್ಲಿ ಎತ್ತರದಲ್ಲಿದೆ, ಬಹಳ ಎತ್ತರದಲ್ಲಿದೆ. ಅಲ್ಲಿಂದ ನೋಡಿದಾಗ ಇಡೀ ಹೊನ್ನಾವರ ಕಾಣುತ್ತದರಿಂದ ಅಷ್ಟು ಎತ್ತರದಲ್ಲಿದೆ. ಅದನ್ನು ನೋಡ್ಬೋದು ನೀವು ಮುಂದಿನ ವಿಡಿಯೋದಲ್ಲಿ. ದೇವಾಲಯಕ್ಕೆ ಹೋಗ್ತಾ ಇರೋದು ಬೆಳಿಗ್ಗೆ ಏಳರಿಂದ ಮಧ್ಯಾಹ್ನ ಒಂದು ಗಂಟೆ, ಮಧ್ಯಾಹ್ನ ಮೂರರಿಂದ ಸಂಜೆ ಏಳು ಗಂಟೆಯವರೆಗೆ ಇಲ್ಲಿ ದೇವಸ್ಥಾನದಲ್ಲಿ ದರ್ಶನ ಇರುತ್ತೆ. ದೇವರ ದರ್ಶನವನ್ನು ಮಾಡ್ಬೋದು ಆ ಟೈಮಲ್ಲಿ.
ಇದು ಮೇಲೆ ಹೋಗುವಂಥದ್ದು ದೇವಾಲಯ ನೋಡಿ. ಇಲ್ಲಿ ಸ್ವಲ್ಪ ಅಪ್ಪು ಹತ್ತುಗಳನ್ನೇ ಅಲ್ಲಿ ಹೀಗೆ ವಿಂಡೋ ಅಂದರೆ ಓಪನ್ ಮಾಡಿಟ್ಟಿದ್ದಾರೆ. ಆ ಕಡೆ ಆ ಕಡೆ ಬೀಳದ ಥರ ಕಟ್ಟೆ ಎಲ್ಲ ಕಟ್ಟಿಟ್ಟಿದ್ದಾರೆ. ಅಲ್ಲಿ ನೋಡಿದಾಗ ಈ ಥರ ನೋಡಿ, ಇಡೀ ಹೊನ್ನಾವರ ತಾಲೂಕೇ ಕಾಣ್ತಾ ಇದೆ. ಗುಡ್ಡ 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 ನೋಡಿ, ಎಷ್ಟು ಚಂದ ವ್ಯೂಸ್ ಅಂದರೆ ನೀವು ಕಾಶ್ಮೀರಕ್ಕೆ ಹೋಗ್ಬೇಕು ಅಂತಿಲ್ಲ, ಕರಿಕಾನಮ್ಮನ ದೇವರನ್ನು ನೋಡಿ ನಿಸರ್ಗ ಪ್ರೇಮಿಗಳಿಗೆ ಉತ್ತಮ ತಾಣ. ಆ ಗುಡ್ಡದ ಮೇಲೆ ಸಹ ಈ ಥರ ಎಲ್ಲ ವ್ಯವಸ್ಥೆ ಇದೆ ಬಂದವರಿಗೆ. ದೇವರ ದರ್ಶನಕ್ಕೆ ಹೋಗ್ತಾ ಇದೆ ನೋಡಿ, ರಶ್ ಇದೆ. ನವರಾತ್ರಿಯ ಸಂಭ್ರಮವನ್ನು ಕಾಣಿಸ್ಬೇಕು ನಮ್ಮ ವ್ಯೂವರ್ಸ್ಗೆ ಅಂತ ನಾನು ಹೋಗಿರೋದು. ನೋಡಿ, ರಶ್ ಇದೆ. ಇಲ್ಲಿ ಅಮ್ಮ ಇದ್ದಾಳೆ, ಕರಿಕಾನಮ್ಮ, ಕಾನನ ಮಧ್ಯದಲ್ಲಿ ಇದೊಂದೇ ದೇವಾಲಯ. ಆತ ಆ ಕಡೆ ಈ ಕಡೆ ಯಾವುದೂ ಊರಿಲ್ಲ, ಬೆಟ್ಟದ ಮೇಲಿದ್ದಾರೆ. ಈ ದೇವತೆಗಳು ದೇವಿಗಳೆಲ್ಲ ಇರೋದೇ ಬೆಟ್ಟದ ಗುಡ್ಡದ ಮೇಲೆ. ಸಿರ್ಸಿ ಮಾರಿಕಾಂಬ ಸಿರ್ಸಿ ಗುಡ್ಡದ ಮೇಲೆ ಇರೋದು. ಮೈಸೂರು ಚಾಮುಂಡೇಶ್ವರಿ ಅವಳು ಸಹ ಗುಡ್ಡದ ಮೇಲೆ ಇರ್ತಾರೆ ಇವರೆಲ್ಲ. ಅಂದರೆ ಜನರ ಶಾಂತಿ ನೆಮ್ಮದಿ ಇರುವಂತಲ್ಲಿ ಇರ್ತಾರೆ ಇವರೆಲ್ಲ. ಈ ದೇವಿ ಈಗಲೂ ಸಹ ಜಾಗೃತರಾಗಿದ್ದಾಳೆ ಅಂತ ಹೇಳೋದಕ್ಕೆ ಅಲ್ಲಿಯ ಕೆಲವು ನಿದರ್ಶನಗಳನ್ನು ಹೇಳ್ತಿದ್ದಾರೆ ಭಕ್ತರು. ಇದು ಉದ್ಭವ ಮೂರ್ತಿ, ಅಂದರೆ ಇದಕ್ಕೆ ಮತ್ತೆ ಶಿಲ್ಪಕ ಏನು ಕೆತ್ತಲಿಕ್ಕೆಲ್ಲ ಹೋಗಲಿಲ್ಲ. ಕೆತ್ತಿದ್ರೂ ಸಹ ಅದಕ್ಕೆ ರಕ್ತ ಬಂತು ಕೆತ್ತನೆ ಮಾಡುವಾಗ ಅಂತ ಹೇಳೋದು ಅಷ್ಟಕ್ಕೆ ಬಿಟ್ಟರು. ಇದು ಸಹ ಬೆಳೀತಾ ಬೆಳೀತಾ ಇತ್ತಂತೆ ಈ ಶಿಲೆನೂ ಸಹ. ಅದಕ್ಕೆ ಆಗಿನ ಅವಧೂತರಾದಂಥ ಶ್ರೀಧರ ಸ್ವಾಮಿಗಳು ಬಂದು, ಇದು ನೀನು ಇಷ್ಟಿಗೆ ನಿಲ್ಲು, ನಿನಗೊಂದು ಕಟ್ಟಡ ಮಾಡ್ತೇವೆ, ಇಲ್ಲದಿದ್ದರೆ ಬೆಳೀತಿದ್ರೆ ಏನು ಕಟ್ಟಡ ಮಾಡೋದು ಹಾಗೆ ಹೀಗೆ ದೇವರಲ್ಲಿ ಪ್ರಾರ್ಥನೆ ಮಾಡಿದಾಗ ಅದಷ್ಟಿಗೆ ನಿಂತು ಸ್ಟಾಪ್ ಆಯಿತು ಅಂತ ನಮ್ಮ ಹಿರಿಯರು ಪೂರ್ವಜ ಪೂರ್ವಜರು ಆ ಕಥೆಯನ್ನು ಹೇಳ್ತಿದ್ದಾರೆ ಈ ಥರ ಅಂತ. ಇದು ಇಷ್ಟು ಬೆಟ್ಟದ ಮೇಲಿದ್ದರೂ ಸಹ ಬೆಂಗಳೂರು, ಹೊರದೇಶ ಅಲ್ಲಿಂದೆಲ್ಲ ಭಕ್ತಾದಿಗಳು ಬರ್ತಾ ಇದ್ದಾರೆ. ಇಲ್ಲಿ ಹುಲಿ ಬಂದು ಗರ್ಜನೆ ಮಾಡ್ತಿತ್ತು, ಏನಾದ್ರು ತಪ್ಪು ಮಾಡಿದರೆ ಹುಲಿ ಬಂದು ಗರ್ಜನೆ ಮಾಡ್ತದೆ ಮೊದಲು ಬರ್ತಾ ಇತ್ತು ಹೇಳುವ ನೆನಪಿಗೆ ಅಲ್ಲೊಂದು ಹುಲಿ ದೇವರ ಮನೆ ಅಂತ ಮಾಡಿದ್ದಾರೆ. ಏನಾದರೂ ಮೈಲಿಗೆ ಆದಾಗ ಹುಲಿ ಈಗಲೂ ಬರ್ತದೆ ಅಂತ ಹೇಳುವ ಅಲ್ಲಿಯ ಜನರ ಪ್ರತೀತಿ ಇದೆ. ನವರಾತ್ರಿಯಲ್ಲಿ ಬೆಳಿಗ್ಗೆ ಮತ್ತು ಮಧ್ಯಾಹ್ನ ಎರಡು ಟೈಮಲ್ಲಿ ಅನ್ನ ಸಂತರ್ಪಣೆ ಇದೆ. ಇನ್ನೊಂದು ಸಲ ವ್ಯೂಸ್ ನೋಡಿ ಹೇಗೆ ಕಾಣ್ತಾ ಇದೆ ಅಂತ. ಬಿಸಿಲಿದೆ.
ದೇವರ ದರ್ಶನ ಅಥವಾ ಬಟ್ ಅಲ್ಲಿ ಅರ್ಚಕರ ಹತ್ರ ಮಾತನಾಡಿಸುವ ಅಥವಾ ಹೇಳೋದಕ್ಕೆ ಬಹಳ ಗೌಜಿತ್ತು ಅಲ್ಲಿ. ಯಾಕಂದರೆ ನವರಾತ್ರಿಯ ಸಂಭ್ರಮವಾಗಿತ್ತು. ದೇವರದನ್ನು ಸರಿಯಾಗಿ ಫೋಟೋ ತೆಗಿಲಿಕ್ಕೆ ಆಗಲಿಲ್ಲ, ಯಾಕಂದರೆ ಜನರ ನೂಕು ನುಗ್ಗಲಿತ್ತು. ನೋಡಿ, ಅರಬ್ಬಿ ಸಮುದ್ರ ಎಲ್ಲ ಒಂದು ಲೈನ್ ಹಾಕ್ದಂಗೆ ಕಾಣ್ತಿದೆ, ಅಷ್ಟು ದೂರದಲ್ಲಿದೆ. ಇಷ್ಟು ಎತ್ತರದಿಂದ ಡ್ರೋನಲ್ಲಿ ತೆಗಿತಾರೆ ಹಾಗಾದ್ರೆ ನಾವು ಡ್ರೋನಿಂದಲೇ ನೋಡ್ಬೋದು, ಆ ಥರ ಇದೆ ದೃಶ್ಯ ವೈಭವ. ಸಮುದ್ರ ನೋಡಿ ಲೈನ್ ಹಾಕ್ದಂಗೆ ಕಾಣ್ತದೆ, ಅದು ಅದೇ ಅರಬ್ಬಿ ಸಮುದ್ರ. ಇಲ್ಲಿ ತೀರ್ಥ ಸಿಗುತ್ತೆ, ತೀರ್ಥ ಬಾಟ್ಲು ಹತ್ತು ರೂಪಾಯಿ, ಪ್ರಸಾದ ಹತ್ತು ರೂಪಾಯಿ, ದೇವರ ಫೋಟೋ ಸಿಗುತ್ತೆ, ಸ್ಟಿಕ್ಕರು, ಗಾಡಿಗೆ ಅಂಟಿಸೋದು, ಸಣ್ಣ ಫೋಟೋ ಎಲ್ಲ ಸಿಗುತ್ತೆ ಅಲ್ಲಿ. ಇಲ್ಲಿಂದ ಒಳಗೆ ಹೋದರೆ ಶಂಭುಲಿಂಗೇಶ್ವರ ದೇವಾಲಯ ಇದೆ. ಅನ್ನ ಸಂತರ್ಪಣೆಯ ಕಡೆಗೆ ಹೋಗೋಣ ಬನ್ನಿ. ಅನ್ನ ಸಾರು ಇವರೆಲ್ಲ ಯಾರಿಗೂ ಹಣ ಕೊಡುವುದಿಲ್ಲ, ಉಚಿತವಾಗಿ ಬಂದು ಸೇವೆ ಸಲ್ಲಿಸ್ತಾ ಇದ್ದಾರೆ. ನಾವು ವಿಡಿಯೋ ಮಾಡೋದು ಅವರು ಅಪರೂಪ, ಅವರೆಲ್ಲ ಖುಷಿ ಪಡ್ತಿದ್ದಾರೆ, ಅದೇ ನಮಗೊಂದು ಮನೆ ಹೆಮ್ಮೆ. ಅಂದರೆ ಜನ ಬರ್ತಾರೆ ಮತ್ತು ಹಾಗಾದರೆ ಉಚಿತ ವೆಹಿಕಲ್ ವ್ಯವಸ್ಥೆ ಭಕ್ತಾದಿಗಳು ಮಾಡ್ಕೊಂಡಿದ್ದಾರೆ. ಅನ್ನ, ಸಾರು, ಮಜ್ಜಿಗೆ ಮತ್ತು ಅನ್ನ, ಪಾಯಸ, ಅಕ್ಕಿ ಪಾಯಸ ಎಲ್ಲ ಚೆನ್ನಾಗಿದೆ, ಟೇಸ್ಟಾಗಿದೆ. ಅದು ಭಕ್ತಿ ಸೇರೋದ್ರಿಂದ ಮತ್ತೂ ಚೆನ್ನಾಗಿರುತ್ತೆ, ಅದಕ್ಕೆ ಇನ್ನಷ್ಟು ಚೆನ್ನಾಗಿರ್ತದೆ. ನೋಡಿ ಮಜ್ಜಿಗೆ ಹೇಳಿದ್ನಲ್ಲ, ಮಜ್ಜಿಗೆ. ಒಂದೊಂದು ಸಲ ಸಾರು ಬೇಕಾದರೆ, ರೈಸ್ ಬೇಕಾದರೆ ಇಲ್ಲಿ ತಗೊಳ್ಬೋದು. ನೋಡಿ ಪಾಯಸ ನೋಡಿ ಇಲ್ಲಿ ಹೇಗಿದೆ ಅಂತ. ಹಾಂ ನೋಡಿ ಅಕ್ಕಿ ಪಾಯಸ ಸೂಪರಾಗಿತ್ತು, ನಾನು ಟೇಸ್ಟ್ ಮಾಡಿದ್ದೆ, ಸೂಪರಾಗಿತ್ತು.
ನೀರು ನೀರು ಬೇಕಾದರೆ ನೀರು ಕುಡಿಲಿಕ್ಕೆ. ಇಲ್ಲಿ ಸದೇ ಎಲ್ಲ ದೇವಾಲಯದಲ್ಲಿ ಆಗುವಂತೆ ಶರ್ಟು, ಬನಿಯನು, ಲೇಡೀಸು ಈಗಿನ ಮಾಡ್ರನ್ ಡ್ರೆಸ್ ಹಾಕೊಂಡ್ರೆ ಒಳಗೆ ಎಂಟ್ರಿ ಇಲ್ಲ ಅಂತ ಕೊಟ್ಟಿದ್ದಾರೆ. ಚೂಡಿದಾರ್ ತನಕ ಬಂದಿದ್ದಾರೆ, ಚೂಡಿದಾರ್ ಹಾಕೊಂಡು ಬರೋದು. ಉಡುಪು ಸಂಹಿತೆ ಒಂದು ಬೋರ್ಡ್ ಹಾಕಿದ್ದಾರೆ ಅಲ್ಲಿ. ಹಾಂ, ಇಲ್ಲಿ ನೋಡಿ ಸೀರೆ ವ್ಯಾಪಾರ ಅಂತ ನೋಡ್ಬೋದು. ಅದು ಸೀರೆ ವ್ಯಾಪಾರ ಅಲ್ಲ, ಇದು ದೇವರಿಗೆ ಉಡಿಸಿ ವಾಶ್ ಮಾಡಿ ಮತ್ತು ತಂದಿಟ್ಟಿದ್ದಾರೆ. ರೀಸನಬಲ್ ರೇಟ್ ಇದೆ, ಆದರೆ ಒಳ್ಳೊಳ್ಳೆ ರೇಟ್, ರೀಸನಬಲ್ ರೇಟ್ ಇದೆ ಇಲ್ಲಿ. ಅವರೊಂದು ರೀಸನಬಲ್ ರೇಟ್ ಹಾಕಿದ್ದಾರೆ, ಐದುನೂರು ರೂಪಾಯಿ, ನೂರ ಐವತ್ತು ರೂಪಾಯಿ, ಇನ್ನೂರೈವತ್ತು ರೂಪಾಯಿ ಅಂತ. ಆದ್ರೂ ಸಹ ನಿಮಗೆ ಇಷ್ಟ ಆಯಿತು, ನಾನು ಇಂತಿಷ್ಟೇ ಕೊಡೋದು ಅಂತಿದ್ರೆ ಅಷ್ಟಕ್ಕೂ ತಗೊಳ್ತಾರೆ ಅವರು ರೇಷ್ಮೆ ಸೀರೆ. ಆದರೆ ನಾನ್ ವೆಜ್ ತಿನ್ನೋರು ಇದೆಲ್ಲ ಜಾಸ್ತಿ ತಗೊಂಡೋಗೋದಿಲ್ಲ. ಕೆಲವರು ತಗೊಂಡೋಗ್ತಾರೆ, ದೇವರ ಕಾರ್ಯಕ್ಕೆ ಮಾತ್ರ ಯೂಸ್ ಮಾಡ್ತಾರೆ, ಬಾಕಿ ಮದುವೆ ಫಂಕ್ಷನ್ಗೆಲ್ಲ ಹೋಗೋಂಗಿಲ್ಲ. ಹಾಂ, ಇಲ್ಲಿ ನೋಡಿ ಯಾಕೆ ಅಂತ ಕಾಣಿಸ್ತಾ ಇದ್ದೇನೆ ಅಂದರೆ ಉಚಿತ ಎಲ್ಲ ಬಳೆ, ದೇವರಿಗೆ ಉಡಿ ಸೇವೆಯಲ್ಲಿ ಬಂದಂಥ ಬಳೆ ಎಲ್ಲ ಉಚಿತ ಒಂದು ಬಿನ್ನಲ್ಲಿ ಹಾಕಿಟ್ಟಿದ್ದಾರೆ. ಎಷ್ಟು ಬೇಕಾದ್ರೂ ತಗೊಂಡು ಹೋಗ್ಬೋದು ನೀವು ಬಳೆನ. ಇಂತಹ ಒಂದು ಪುರಾಣ ಪ್ರಸಿದ್ಧವಾದ ದೇವಾಲಯಕ್ಕೆ ನೀವು ಒಮ್ಮೆ ಬನ್ನಿ. ಈ ದೇವಾಲಯದ ಶ್ರೀ ದೇವಿಯ ಆಶೀರ್ವಾದ ನಿಮ್ಮೆಲ್ಲರ ಮೇಲೆ ಇರಲಿ ಅಂತ ಕೇಳ್ಕೊಳ್ತೇನೆ. ನಮಸ್ಕಾರ.